ರೇಖಿ ಕಲಿಯೋದ್ರಿಂದ ಮಕ್ಳಿಗೊಂದು ಕಾನ್ಸಂಟ್ರೇಷನ್ ಲೆವೆಲ್ ಬಿಲ್ಡ್ ಆಗುತ್ತೆ ಅಂದರೆ, ಮೊದಲು ತುಂಬ ಹಠಮಾರಿ ಆಗಿದ್ದರು, ಹೇಳೋ ಮಾತು ಕೇಳ್ತಿರ್ಲಿಲ್ಲ, ಎಲ್ಲದಕ್ಕೂ ರಿವರ್ಸ್ ಇದು ಮಾಡ್ತಾಯಿದ್ರು. ಇವಾಗ ಹೆಂಗೆ ಅಂದ್ರೆ ಅಟ್ಲೀಸ್ಟ್ ನಾವು ಹೇಳೋದನ್ನ ಹ್ಞೂ ಅಂತಾರೆ, ಕೇಳ್ತಾರೆ. ಮಕ್ಕಳಲ್ಲಿ ನೀವು ಚಿಕ್ಕ ವಯಸ್ಸಿನಿಂದ ಅವರ ಚಕ್ರಗಳು ಬೂಸ್ಟ್ ಮಾಡ್ತಾ ಬಂದರೆ 100% ನೀವೇನು ಅನ್ಕೊಂತೀರಾ ಅದ್ಭುತವಾದ ಎನರ್ಜಿಗಳು ಅವರೇ ಆಗ್ತಾರೆ. ನಿಮ್ಮ ಆಲೋಚನೆಗಳು, ನಮ್ಮ ಆಲೋಚನೆಗಳು ಹಾಳಾಗಿರೋದಕ್ಕೆ ಏನು ಕಾರಣ? ಆಮೇಲೆ ಕೆಲವೊಬ್ರು ಹೇಳ್ತಾರೆ, ಇಲ್ಲ ಇದು ನೇರವಾಗಿ ಮಾತ್ರ ವರ್ಕ್ ಆಗುತ್ತೆ, ಆನ್ಲೈನಲ್ಲಿ ವರ್ಕ್ ಆಗಲ್ಲ. ಸರ್, ನನ್ನ ಸ್ಟೂಡೆಂಟ್ಗಳೆಲ್ಲ ಏನು ದೀಕ್ಷೆ ತೊಗೊಂಡು ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ, ಎಲ್ಲ ಆನ್ಲೈನ್ ಸ್ಟೂಡೆಂಟೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖಿಯ ಬಗ್ಗೆ ನಿಮಗೆ ಅನೇಕ ಕಾರ್ಯಕ್ರಮಗಳಲ್ಲಿ ಒಂದೊಂದು ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. ರೇಖಿ ಎಲ್ಲಿ ಅದು ಅಂತ ಕೇಳಿದಾಗ ಸುಮಾರು ಜನ ಅದು ಜಪಾನಿನ ತಂತ್ರ ಅಂತ ಹೇಳ್ತಾರೆ. ಆದರೆ ಒಂದು ಮಾನ್ಯತೆಯ ಪ್ರಕಾರ ಭಾರತದ ನಿಜವಾದ ಮೂಲ ರೇಖಿ ಅಂತ ಒಂದು ಉಲ್ಲೇಖ ಕೂಡ ಇದೆ. ಬುದ್ಧ ಸುಮಾರು 2000 ವರ್ಷಗಳ ಹಿಂದೆ ಜನ್ಮ ತಳೆದಾಗ ಈ ರೇಖಿಯನ್ನು ಅನೇಕರಿಗೆ ಪ್ರಚುರಪಡಿಸಿದ್ರು. ಜೊತೆಗೆ ಅದು ಅನಂತರದಲ್ಲಿ ಕಣ್ಮರೆ ಆಯಿತು. ಇದನ್ನ ಬೇರೆ ದೇಶದವರು ಕದ್ಕೊಂಡು ಹೋಗಿ ಅಭಿವೃದ್ಧಿಯನ್ನು ಪಡಿಸಿದ್ರು. ಹಾಗಾಗಿ ಇದು ಈಗ ಭಾರತದ ಆದರೂ ಕೂಡ ಜಪಾನಿನವರದ್ದೇ ಅನ್ನುವಂಥ ಒಂದು ಉಲ್ಲೇಖ ಕೂಡ ಅದರಲ್ಲಿ ಸಿಗುತ್ತೆ ನಿಮಗೆ. ಸೊ ಈ ರೇಖಿ ಕಲ್ತ್ರೆ ಉಪಯೋಗ ಆಗತ್ತಾ ಆಗಲ್ವಾ, ಇದೆಲ್ಲದ್ರ ಬಗ್ಗೆ ಸಾಕಷ್ಟು ಡಿಸ್ಕಷನನ್ನು ಈ ಹಿಂದಿನ ಕಾರ್ಯಕ್ರಮಗಳಲ್ಲೂ ಮಾಡಿದ್ದೀವಿ. ದೂರದ ಮಂಡ್ಯದ KR ಪೇಟೆಯಿಂದ ಗೀತಾ ಚಂದ್ರಶೇಖರ್ ಅವರು ನನ್ನ ಕಾರ್ಯಕ್ರಮದಲ್ಲಿ ಇವತ್ತು ಕೂಡ ಜಾಯ್ನ್ ಆಗಿದ್ದಾರೆ. ಸೊ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿ ಅನೇಕರಿಗೆ ಅವರ ತರಗತಿಗಳು ಹೆಲ್ಪ್ಫುಲ್ ಆಗಿದೆ, ಅನೇಕರ ಜೀವನ ಕೂಡ ಬದಲಾಗಿದೆ ಅನ್ನೋದು ನಮ್ಮ ಒಂದು ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ನನ್ನ ಜೊತೆಗಿದ್ದಾರೆ. ಅವರಿಗೊಂದು ಸರಳವಾದ ಒಂದೆರಡು ಪ್ರಶ್ನೆಗಳಿದೆ, ಹಾಗಾಗಿ ಇವತ್ತು ಕೂರಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಕೊನೆ ಬಾರಿ ನೀವು ಒಂದು ವಿಚಾರವನ್ನು ಹೇಳಿದ್ರಿ, ರೇಖಿ ಎಲ್ಲರಿಗೂ ಕೂಡ ಸಹಾಯ ಆಗುತ್ತೆ, ಅದು ರೋಗ ಇರುವವರಿಗಾಗಲಿ ಅಥವಾ ರೋಗ ಇಲ್ಲದೆ ಮುಂದೆ ರೋಗ ಬಾಧಿಸುವಂಥ ವ್ಯಕ್ತಿಗಳಿಗಾಗಲಿ ಇವರೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ. ಅದನ್ನು ಕೇಳಿ ಸುಮಾರು ಜನ ನಿಮ್ಮ ತರಗತಿಗೆ ಜಾಯಿನ್ ಆಗಿದ್ದಾರೆ. ಅಂದರೆ ಬೇರೆ ಬೇರೆ ಕಡೆ ನೀವು ಹೇಳಿದ ಹಾಗೆ ಸುಮಾರು ಫೀಸಸ್ಗಳು ಇರಬಹುದು, ಆದರೆ ನಿಮ್ಮದು ಒಬ್ಬ ಸಾಮಾನ್ಯ ವ್ಯಕ್ತಿಗೂ ತಲುಪುವಂಥ ಒಂದು ಜವಾಬ್ದಾರಿಯನ್ನು ಇಟ್ಕೊಂಡು ಒಂದು ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ರಿ. ಸೊ ರೇಖೆ ಪಡೆದ ವಿದ್ಯಾರ್ಥಿಗಳಿಗೆ ಈಗ ಏನೆಲ್ಲ ಅನುಕೂಲ ಆಗುತ್ತೆ, ಅದನ್ನು ನಮ್ಮ ಎಪಿಸೋಡಲ್ಲಿ ಹೇಳಿದ್ರೆ ಸುಮಾರು ಜನರಿಗೆ ಹೆಲ್ಪ್ಫುಲ್ ಅಂತ ಅನ್ಕೊಂತೀನಿ. ಈಗ ನಾವು ವಿದ್ಯಾರ್ಥಿ ಅಂದ ತಕ್ಷಣ ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ಗಳು ಅಂತ ಅನ್ಕೊಂತೀವಿ, ಅಂಥವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದನ್ನು ನೀವು ಹೇಳಿದ್ರಿ. ಆದರೆ ಎಲ್ಲ ಏಜ್ನವರು, ಅಂದರೆ ಏಜ್ ಆದವರು ಇರ್ಬೋದು ಅಥವಾ ಮಿಡ್ಲ್ ಏಜಲ್ಲಿ ಇರ್ಬೋದು ಅಥವಾ ಈಗ ಚಿಕ್ಕ ಮಕ್ಕಳಿಗೂ ಕೂಡ ರೇಖೆಯನ್ನು ಕೊಡ್ಬೋದು ಅನ್ನೋದನ್ನು ನಾವು ತಿಳಿಸಿದ್ವಿ. ಹೇಗೆಲ್ಲ ಅವರ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ ಅಂದರೆ ರೇಖಿ ತರಗತಿಯನ್ನು ತಗೊಂಡ್ರೆ ಇದು ಹೆಂಗೆ ಸಾಧ್ಯ ಆಗುತ್ತೆ ಅಂತ. ಈಗ ಇಂಗ್ಲೀಷ್ ಮೆಡಿಸಿನಿಂದ ಅಥವಾ ಯಾವುದೇ ಮೆಡಿಸಿನಿಂದ ಗುಣಪಡಿಸಲಾಗದೇ ಇರುವಂತಹ ಕಾಯಿಲೆಯನ್ನು ಗುಣಪಡಿಸಬಹುದು. ಇಲ್ಲೊಂದು ವಿಚಾರ ಗೂಗಲಲ್ಲಿ ನಾನು ನೋಡ್ತಿರ್ಬೇಕಾದ್ರೆ ಭಾಳ ಚೆನ್ನಾಗಿ ಕೊಟ್ಟಿದ್ರು, ಕ್ಯಾನ್ಸರ್ಗೂ ಕೂಡ ರೇಖಿಯನ್ನು ಉಪಯೋಗ ಮಾಡಬಹುದು ಅಂತ ಹೇಳ್ಬಿಟ್ಟು ವೈಜ್ಞಾನಿಕವಾಗಿ ಒಂದಿಷ್ಟು ಜನ ಹೇಳಿದಾರಂತೆ. ಸೊ ಹಾಗಾಗಿ ಇದೆಲ್ಲ ಹೆಂಗಾಗುತ್ತೆ, ಈಗ ರೇಖಿ ತರಗತಿಯನ್ನು ತಗೊಂಡ್ರೆ ಅವ್ರಿಗೆ ಏನು ಉಪಯೋಗ ಇದೆ ಅಂತ?
ಸರಿ, ಈ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ, ನನ್ನ ರೇಖಿ ಗುರುಗಳಿಗೂ, ನನ್ನ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ರೇಖಿ ಎಲ್ಲರೂ ತಗೋಬೋದಾ? ಖಂಡಿತ ತಗೋಬೋದು. ಒಂದು, ರೇಖಿಗೆ ಯಾವುದೇ ವಯೋಮಿತಿ ಇಲ್ಲ.
ಓಕೆ,
ಒಂದು ವೇಳೆ ಯಾಕೆಂದ್ರೆ ತುಂಬ ಚಿಕ್ಕ ಮಕ್ಕಳಿಗೆ ಯಾಕೆ ಬೇಡ ಅಂತ ಸರ್, ನಮ್ಮಲ್ಲಿ ತುಂಬ ಹಠ ಮಾಡಿ ನಾನು ಹೇಳಿದ್ದೀನಿ ಎಪಿಸೋಡ್ಗಳಲ್ಲಿ, ಜಸ್ಟ್ 6 ವರ್ಷ ಆಗ್ತಾ ಇದ್ದಾಗೆ, 7 ವರ್ಷ ಧುಮುಕ್ತಾ ಇದ್ದಾಗೆ, ಮೇಡಮ್ ನನಗೆ ಗೀತಾ ಆಂಟಿ ಹತ್ರ ನಂಗೆ ರೇಖಿ ಬೇಕೇ ಬೇಕು ಅಂತ ಹಠ ಮಾಡಿ ತೊಗೊಂಡಿದ್ದಿದೆ.
ಹೌದು ಹೌದು.
ಸೊ ಅವರು ಒಂದು ಮಲೇಷ್ಯಾದವರು ಸ್ಟೂಡೆಂಟ್ ಅವರು, ಮತ್ತು ಇಂಗ್ಲೆಂಡ್ ಅವರು ಕೂಡ ಸೇಮ್. ಅವರ ಮಗಳು ಬಂದು ಜಸ್ಟ್ ಒಂದು 8 ವರ್ಷ ಅಷ್ಟೆ, ಅದ್ಭುತವಾಗಿ ರೇಖಿ ಪ್ರಾಕ್ಟೀಸ್ ಮಾಡ್ತಾರೆ. ಅದಲ್ಲದೆ ನಮ್ಮಲ್ಲಿ ತುಂಬ ಜನ ಮಕ್ಕಳುಗಳಿಗೆ ಇತ್ತೀಚೆಗೆ ಖುಷಿ ವಿಚಾರ ಏನಂದರೆ, ಲಾಸ್ಟ್ ಎಪಿಸೋಡ್ಗಳನ್ನ ಬಿತ್ತರಿಸಿದ ನಂತರ ಅವ್ರವ್ರ ಮಕ್ಳುಗಳಿಗೆ ರೇಖಿ ಕೊಡಿಸ್ತಾ ಇದ್ದಾರೆ. ಒಂದು 8th 9th 10th ಬರ್ತಾ ಇದ್ದಾಗೆ ಏನೋ ಓದೋದಕ್ಕೆ ಸಪೋರ್ಟಿವ್ ಆಗಲಿ, ಮಿಕ್ಕಿದೆಲ್ಲ ಮಾಡ್ತಾ ಇರ್ತೀವಿ, ಮಿಕ್ಕಿದೆಲ್ಲ ಟ್ಯೂಷನ್ಸ್ ಎಲ್ಲದಕ್ಕೂ ಕೂಡ ಹಚ್ಚಿರ್ತೀವಿ ಮಕ್ಕಳನ್ನ. ರೇಖಿ ಕಲಿಯೋದ್ರಿಂದ ಮಕ್ಳಿಗೊಂದು ಕಾನ್ಸಂಟ್ರೇಷನ್ ಲೆವೆಲ್ ಬಿಲ್ಡ್ ಆಗುತ್ತೆ ಅಂದರೆ ನೋಡೋಣ ಇದು ಒಂದು ಪ್ರಯತ್ನ ಅಂತ ಮಾಡಿ ಅದು ಎಷ್ಟು ಗುಡ್ ರಿಸಲ್ಟ್ ಬರ್ತಾ ಇದೆ ಅಂತಂದರೆ ತುಂಬ ಖುಷಿ. ಏನಂತ ಅಂದರೆ, ಓಕೆ, ಅವರೆಲ್ಲ ಒಂದೇ ಹೇಳೋದು, ಮೇಡಮ್ ನಾವು ನಮ್ಮ ಮಕ್ಕಳಿಗೆ ರೇಖಿ ಕೊಡ್ಸಿದ್ಮೇಲೆ ಡೈಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಮಾಡಿದ್ಮೇಲೆ ಇವಾಗ ಹೇಗಾಗಿದೆ ಅಂದರೆ, ಮೊದಲು ತುಂಬ ಹಠಮಾರಿ ಆಗಿದ್ದರು, ಹೇಳೋ ಮಾತು ಕೇಳ್ತಿರ್ಲಿಲ್ಲ, ಎಲ್ಲದಕ್ಕೂ ರಿವರ್ಸ್ ಇದು ಮಾಡ್ತಾಯಿದ್ರು. ಇವಾಗ ಹೆಂಗೆ ಅಂದ್ರೆ ಅಟ್ಲೀಸ್ಟ್ ನಾವು ಹೇಳೋದನ್ನ ಹ್ಞೂ ಅಂತಾರೆ, ಕೇಳ್ತಾರೆ. ಮೊದಲಷ್ಟು ಮೊಬೈಲ್ಗೆ ಅಡಿಷನ್ಸ್ ಇಲ್ಲ, ಏನಾದರೂ ಹೇಳಿದ್ರೆ ಆಯಿತು ಬಿಡಮ್ಮ ಅಂತ ಅಂದ್ಬಿಟ್ಟು ಅಂತಾರೆ. ಮತ್ತೆ ನಾನು ಹೇಳ್ದಾಗೆ ರೇಖಿ ಪ್ರಾಕ್ಟೀಸ್ ಮಾಡಲ್ವಾ ಅಂತಿದ್ದಂಗೆ ರೇಖಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಕೂರ್ತಾರೆ. ಯಾಕೆಂದರೆ ಅವರ ಒಳಗಡೆ ಒಂದು ಈ ಪಾಸಿಟಿವ್ ಎನರ್ಜಿ ಕನೆಕ್ಷನ್ ಸ್ಟಾರ್ಟ್ ಆದಾಗ ಯಾವಾಗ ಅವರ ಚಕ್ರಗಳ ಆಕ್ಟಿವೇಶನ್ ಸ್ಟಾರ್ಟ್ ಆಗುತ್ತೆ ಆಟೋಮೆಟಿಕ್. ಇಲ್ಲಿ ಯಾವ ವ್ಯಕ್ತಿಯೂ ಕೂಡ ಕೆಟ್ಟವನು ಅಲ್ಲ, ಒಳ್ಳೆಯವನು ಅಲ್ಲ. ಆ ವ್ಯಕ್ತಿ ಚಕ್ರಗಳು ಹೇಗಿರುತ್ತೋ ಆ ವ್ಯಕ್ತಿ ವರ್ತನೆ ಹಾಗಿರುತ್ತೆ ಅಷ್ಟೆ. ಸೊ ಮಕ್ಕಳಲ್ಲಿ ನೀವು ಚಿಕ್ಕ ವಯಸ್ಸಿಂದ ಅವರ ಚಕ್ರಗಳು ಬೂಸ್ಟ್ ಮಾಡ್ತಾ ಬಂದರೆ 100% ನೀವೇನು ಅನ್ಕೊಂತೀರಾ ಅದ್ಭುತವಾದ ಎನರ್ಜಿಗಳು ಅವರೇ ಆಗ್ತಾರೆ. ಯಾಕೆಂದರೆ ಇಲ್ಲಿ ನಮ್ಮಲ್ಲಿ ತುಂಬ ನಮ್ಮ ಮಕ್ಕಳು ತುಂಬ ಬೇರೆ ಬೇರೆ ಎಲ್ಲದಕ್ಕೂ ತುತ್ತಾಗ್ತಾ ಇರೋದು ಏನಕ್ಕೆ ಅಂತ ಅಂದರೆ ಒಂದು ಹವ್ಯಾಸ ಮೊದಲೆಲ್ಲ ಆಯಿತು ಮಕ್ಕಳಿಗೆ. ಒಂದು ಗುರುಕುಲ ಪದ್ಧತಿಗಳು ನೀವು ಆಗೆಲ್ಲ ಕೇಳ್ತಾ ಇದ್ರಿ, ಅದು ಎಷ್ಟು ಚೆಂದ ಅಂದರೆ ಕತೆಗಳಲ್ಲಿ ಕೇಳೋದಕ್ಕೆ ತುಂಬ ಚೆಂದ. ರಾಮ ಇದ್ರಂತೆ, ಅವರು ಈ ಥರ ಹೋಗಿದ್ರಂತೆ, ಮತ್ತು ಈ ಪಾಂಡವರ ಬಗ್ಗೆ ಕೌರವರ ಬಗ್ಗೆ ಕೇಳೋದು, ದ್ರೋಣಾಚಾರ್ಯರಂಥ ಗುರುಕುಲದಲ್ಲಿ ಅವರು ಬೆಳೆದಂಥದ್ದು, ಆ ಗುರುಗಳ ಬಗ್ಗೆ ಹೇಗೆಲ್ಲ ತರಬೇತಿ ಪಡೆದ್ರು, 64 ವಿದ್ಯೆಗಳದ್ದು ಪಾರಂಗತರಾಗಿ ಬಂದರು, ಒಬ್ಬೊಬ್ಬರು ಒಂದೊಂದು ವಿದ್ಯೆದಲ್ಲಿ ಅವ್ರ ಛಾಪನ್ನು ಮೂಡಿಸಿದ್ರು. ಹಾಗೆ ಇಲ್ಲಿ ಯಾಕೆ ನಮ್ಮ ಮಕ್ಕಳು ಸೋಲ್ತಾ ಇದ್ದಾರೆ? ನಾವು ಅವ್ರು ಕೊಡ್ತಾ ಇರೋದು ಹಂಗಿದೆ. ನೀವು ಸತ್ವಪೂರ್ಣವಾದ ಏನು ಕೊಡ್ತೀರೋ, ಇವಾಗ ನಾನು ನಮ್ಮ ಮಗುಗೆ ಬೆಳಗ್ಗೆ ಎದ್ದ ತಕ್ಷಣ ಮ್ಯಾಗಿ ಮಾಡ್ಕೊಟ್ಬಿಟ್ಟು, ನನ್ನ ಮಗನಿಗೆ ತುಂಬ ಹುಷಾರು ತಪ್ಪಿದ್ದಾನೆ, ಕರ್ಕೊಂಡೋದ್ರೆ ಡಾಕ್ಟ್ರು ಬ್ಲಡ್ ಇಲ್ಲ ಅಂತ ಇದ್ದಾರೆ. ನೀ ಕೊಟ್ಟಿರೋ ಫುಡ್ ಏನು?
ಅದೇ ನಮ್ಮ ಕಡೆ ನಾನು ಹೇಳೋದು, ನಾವು ಆ ಥರ ಎಲ್ಲ ಮ್ಯಾಗಿ ಇದೆಲ್ಲ ಅಪರೂಪಕ್ಕೆ ಮಾಡ್ಬೋದು ಸರ್, ಮಾಡಲ್ಲ ಅಂತ ಹೇಳಿದ್ರೆ. ನಾವು ಫಸ್ಟ್ ಮಾಡಿದೆ ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ, ಮೊಸರು ಹಾಕ್ಬಿಟ್ಟು ಏನಿಲ್ಲ ರಾಗಿ ರೊಟ್ಟಿ ಬಡಿದ್ಬಿಟ್ಟು ತಿನ್ರಪ್ಪ ಅಂತ ಕೊಡ್ತೀವಿ. ನಾನು ಏನು ಕೊಡ್ತೀನಿ ನನ್ನ ಮಗ ಹಾಗಾಗಿರ್ತಾನೆ. ಹಾಗಾಗಿ ನೀವು ಇದುವರೆಗೂ ಏನಾದರೂ ಕೊಟ್ಟಿರಿ, ಅದ್ರ ಜೊತೆಗೆ ಇದೊಂದು ಕೊಡಿ. ಒಂದು ಒಳ್ಳೆ ಮಕ್ಕಳಿಗೆ ಸ್ಕಿಲ್ ಇಂಪ್ರೂವ್ ಆಗೋದಕ್ಕೆ ಏನು ಬೇಕು, ಮತ್ತು ಅವರು ಏನೆಲ್ಲ ಅವರ ಆ್ಯಕ್ಟಿವಿಟೀಸ್ ಇದೆಯಲ್ಲ, ಅತಿಯಾದ ಚುರುಕುತನ ಇರುತ್ತೆ ಆ ಟೈಮಲ್ಲಿ, ಆ ವಯೋಮಿತಿನೇ ಹೆಂಗಿರುತ್ತೆ, ಏನು ಮಾಡಬೇಕು ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ. ನೀವು ಗೈಡ್ ಮಾಡಿ ಏನು ಕೊಡಿಸ್ಬೇಕು ಅದನ್ನು ಕೊಡಿಸಿದ್ರೆ ಉತ್ತಮವಾದ ಫಲ ಬರುತ್ತೆ. ಮತ್ತು ವಯೋಮಿತಿ ಇಲ್ಲ ಅಂತ ಯಾಕೆ ಹೇಳಿದೆ ಅಂದರೆ ಸರ್, ರೀಸೆಂಟಾಗಿ ತುಂಬ ಜನ ತಗೊಂಡಿದ್ದಾರೆ. ನಿನ್ನೆ ಅಷ್ಟೇ, ನಿನ್ನೆ ನೈಟು ಕಾರ್ಡ್ ಕಟಿಂಗ್ ಕ್ಲಾಸಲ್ಲಿ ಒಬ್ಬರು ಜಾಯ್ನ್ ಆಗಿದ್ರು, ಶ್ರೀಹರಿ ಹರ್ಷ ಅಂತ, ಶ್ರೀಹರ್ಷ ಅಂತ. ಸರ್ ಅವರು ನಮ್ಮ ತಂದೆ ಏಜು, ಇನ್ನೂ ಸ್ವಲ್ಪ ಜಾಸ್ತಿನೇ ಏಜ್ ಆಗಿದೆ ಅಂತ ಅಂದ್ಕೊಳ್ಳಿ. ಹೇಗೆ ಅಂತಂದರೆ ಅವರು ಹೇಳಿದ್ದು ಆ ಮಾತಲ್ಲಿ ಇತ್ತಲ್ಲ, ಅದ್ರದ್ದು ಆನಂದ ಇನ್ನೆಲ್ಲೂ ಇರಲಿಲ್ಲ ಅಂತ ಅನ್ನಿಸ್ತು. ಅವರು ಮೊದಲೇ ಎಲ್ಲ ಈ ಯೋಗ ಇದು ಎಲ್ಲ ಮಾಡ್ತಾ ಇದ್ರಂತೆ. ಮತ್ತು ಅವರು ನಮ್ಮ ಥರನೇ ಸಾಮಾನ್ಯವಾಗಿ ರೈತರೇ. ಮೇಡಮ್, ನನಗೆ ಈಗ ಒಂದು 4-5 ತಿಂಗಳಲ್ಲಿ ವಿಪರೀತ ಕಾಲು ನೋವಿತ್ತು. ಏನು ಮೆಡಿಸಿನ್ಸ್ ತೊಗೊಂಡ್ರು ನನಗೆ ಕ್ಯೂರ್ ಆಗ್ತಾ ಇರಲಿಲ್ಲ. ನೈಟ್ ಟೈಮ್ ನಿದ್ದೆ ಮಾಡೋಕೆ ಆಗ್ತಾ ಇರಲಿಲ್ಲ, ಅಷ್ಟು ಪೇನ್ ಬರ್ತಾ ಇತ್ತು. ಬಟ್ ರೇಖಿ ತೊಗೊಂಡು ನಾನು ಪ್ರಾಕ್ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ಮೇಡಮ್ ಅವರೇ, ನೀವು ನಂಬಲಿಕ್ಕಿಲ್ಲ, ಒಂದು ಮೆಡಿಸಿನ್ಸ್ ತೊಗೊಂಡಿಲ್ಲ, ನನ್ನ ಕಾಲು ನೋವಿಲ್ಲ. ನಾನು BP ಹೋಗಿ ಚೆಕ್ ಮಾಡಿದಾಗ ಯಾವಾಗಲೂ ಅಷ್ಟೇ, ಯಾವಾಗಲೂ ಹೈ ಇರ್ತಿತ್ತು. ಇವಾಗ ಲಾಸ್ಟ್ ಟೈಮು ನಾನು ಹೋಗಿ ಚೆಕ್ ಮಾಡಿದ್ರೆ ನಾರ್ಮಲ್ ಇದೆ. ಶುಗರ್ ಯಾವಾಗಲೂ 300 ಇರ್ತಿತ್ತಂತೆ, 300 300+ ಇರ್ತಿತ್ತಂತೆ. ಇವಾಗ ಹೋಗಿ ನಾನು ಜಸ್ಟ್ 1 ಮಂತ್ ಬಿಟ್ಟು ನಾನು ಚೆಕ್ ಮಾಡಿಸಿದ್ದೀನಿ, before food after food normal ಇದೆ
ಇದು ಹೆಂಗೆ ಸಾಧ್ಯ ಆಗುತ್ತೆ ಮೇಡಮ್? ಯಾವ ರೀತಿ ಸಾಧ್ಯ ಆಗುತ್ತೆ ಅಂತ?
ಸರ್. ಇಲ್ಲಿ ನಾವು ಟ್ರೀಟ್ಮೆಂಟ್ ಕೊಡೋದು ಎಲ್ಲಿಗೆ ಅಂತ ಅಂದರೆ, ನಿಮ್ಮ ಬಾಡಿಗೆ ನಾವೇನು ಕೊಡಲ್ಲ, ಎಲ್ಲ ಎನರ್ಜಿ ಕನೆಕ್ಷನ್ಸ್ ಬಂದು ಯೂನಿವರ್ಸಲ್ ಎನರ್ಜಿ ಕನೆಕ್ಷನ್ ಕಣ್ಣಿಗೆ ಕಾಣಿಸಲ್ಲ, ಅದ್ಭುತವಾಗಿ ವರ್ಕ್ ಮಾಡುತ್ತೆ.
ಓಕೆ.
ಆ ವೈಬ್ರೇಷನ್ ನಿಮ್ಮ ಕೈಯಲ್ಲಿ ಗೊತ್ತಾಗುತ್ತೆ. ಸೊ ಅದೊಂದು ಎಂಜಾಯ್ಮೆಂಟ್ ಇರುತ್ತಲ್ಲ, ಯಾವುದೋ ಒಂದು ಎನರ್ಜಿ, ಒಂದು ಕನೆಕ್ಷನ್ಸು, ಅದು ಏನಕ್ಕೆ ನೀವು ರೇಖಿ ಗುರುಗಳ ಮುಖಾಂತರನೇ ಪಡೀರಿ ಅಂತೀವಿ ಅಂದರೆ, ಆ ಕನೆಕ್ಷನ್ಸ್ ಕೆಲವೊಂದು ನಮ್ಮ ಗುರುಗಳು ನಮ್ಗೆ ಹೇಗೆ ತಿಳಿಸಿರ್ತಾರೋ ಅದೇ ರೀತಿ ಆ ಕಾರ್ಡ್ ಕ್ರಿಯೇಟ್ ಮಾಡಿ ಕೆಲವೊಂದು ಸಿಂಬಲ್ಸ್ಗಳನ್ನ ಅಪ್ಲೈ ಮಾಡಿದಾಗ ಅಷ್ಟೇ ನಿಮ್ಮ ಚಕ್ರ ಆಕ್ಟಿವೇಶನ್ ಆಗ್ಲಿಕ್ಕೆ ಸಾಧ್ಯ. ಆ ಎನರ್ಜಿ ಕನೆಕ್ಷನ್ಸ್ಗೆ ಒಳಪಟ್ಟಾಗ ನಿಮ್ಮ ಕೈಯಲ್ಲಿ ಯಾವಾಗ ಒಂದು ಸೆನ್ಸೇಷನ್ ಸ್ಟಾರ್ಟ್ ಆಗುತ್ತೆ. ಪ್ರಥಮ ನಿಮ್ಗೆ ಅಲ್ಲೇ ಆಗುವಂಥದ್ದು ಸೆನ್ಸೇಷನ್ ಆಗ್ತಾ ಇದ್ದಾಗ ಏನು ಅನ್ಸುತ್ತೆ ಅಂದರೆ, ಎಲ್ಲ ಮನುಷ್ಯನಿಗೂ ಇಲ್ಲಿ ಸಂಪೂರ್ಣವಾಗಿ ಹಾಳಾಗಿರೋದೇನೆಂದ್ರೆ ಅವನ ಮನೋಮಯ ಕೋಶ, ಮನಸ್ಸು. ನಿಮ್ಮ ಆಲೋಚನೆಗಳು, ನಮ್ಮ ಆಲೋಚನೆಗಳು ಹಾಳಾಗಿರೋದಕ್ಕೆ ಏನು ಕಾರಣ? ನಮ್ಮ ಮನಸ್ಸು ಏನು ಆಲೋಚನೆ ಮಾಡ್ತಾ ಇರುತ್ತೋ ನಾವು ಅದಾಗ್ತಾ ಇರ್ತೀವಿ, ನಾವು ಅದನ್ನ ಮಾಡ್ತಾ ಇರ್ತೀವಿ. ಸೊ ಯಾವಾಗ ನಿಮ್ಮ ಹಸ್ತದಲ್ಲಿ ನೀವು ಹೇಗಾದ್ರೂ ಮಾಡಿ ನಂಬಿ ನಂಬ್ದನೇ ಇರಿ. ನಿಮ್ಗೆ ಇದ್ರಲ್ಲಿ ಬಿಲೀವ್ನೆಸ್ ಇರಲೇಬೇಕು ಅಂತೇನಿಲ್ಲ. ನೀವು ನಂಬಿಕೆ ಇಟ್ಟಿಲ್ಲ ಅಂದ್ರೆ ಅದು ಮಾಡೋ ಕೆಲಸ ಮಾಡುತ್ತೆ. ನಂಬಿಕೆ ಇಟ್ಟಾಗ ನೀವು ಎಂಜಾಯ್ ಮಾಡ್ತೀರಾ ಅಷ್ಟೇ. ನಂಬಿಕೆ ಇಟ್ಟಿಲ್ಲ ಅಂದ ತಕ್ಷಣ ಅವ್ರು ವರ್ಕ್ ಆಗಲ್ಲ ಅಂತಲ್ಲ, ವಯೋಮಿತಿ ಇಲ್ಲ, ಏನೂ ಇಲ್ಲ. ಸೊ ಆ ಎನರ್ಜಿ ಕನೆಕ್ಷನ್ಸ್ ಅನ್ನೋದು ಹಸ್ತದಲ್ಲಾದಾಗ ಹಸ್ತದಲ್ಲಿ ಒಂದು ವೈಬ್ರೇಷನ್. ನಮ್ಮ ಸ್ಟೂಡೆಂಟ್ಗಳಿಗೆ ಅದು ಅದ್ಭುತವಾಗಿ ಅವ್ರ ಅನುಭವಗಳನ್ನ ಬರೆದಿರ್ತಾರೆ. ಯಾಕೆಂದರೆ ನನ್ನ ಚಾನಲ್ಗಳು ತುಂಬ ಬರ್ತಾನೆ ಇರುತ್ತೆ. ಆ ಒಂದು ಸೆನ್ಸೇಷನ್, ಏನೋ ಒಂದು ಎನರ್ಜಿ ಫ್ಲೋ ಆಗುವಂಥದ್ದು, ವೈಬ್ರೇಷನ್, ಅದೆಲ್ಲ ಯಾವಾಗ ಫಸ್ಟು ನಮಗೆ ಗೊತ್ತಿಲ್ಲದೆ ನಮ್ಮ ಮೈಂಡ್ ಅದನ್ನು ಅಕ್ಸೆಪ್ಟ್ ಮಾಡುತ್ತೆ.
ಹೌದಲ್ಲ, ಇದುವರೆಗೂ ಖಾಲಿ ಇತ್ತು ನನ್ನ ಕೈ, ಏನೋ ಒಂದು ಆಗ್ತಾ ಇದೆಯಲ್ಲ. ಸೊ ಇಲ್ಲೇನೋ ಆಗ್ತಾ ಇದ್ದಾಗ ಈ ಒಂದು ಎನರ್ಜಿ ಯಾವಾಗ ನಾವು ತರಗತಿಗಳನ್ನ ಓಪನ್ ಮಾಡ್ಲಿಕ್ಕೆ ಏನು ಕಾರಣ, 2018ರಲ್ಲಿ ಬಂದಂತಹ ಕರೋನಾ ನಾನು ಕಲಿಸಿದ ಪಾಠ. ಸೊ ಅಲ್ಲಿ ನಾನು ಹೇಳಿದೆ, ನಾನು ಯಾವುದೇ ಟ್ರೀಟ್ಮೆಂಟ್ಗೆ ಹೋಗಿಲ್ಲ, ಮನೆಯಲ್ಲೇ ಇದು ಮಾಡ್ತಾ ಇದ್ದೆ ಅಂತ. ಇವನ್ ಒರಿಜಿನಲ್ ಕರೋನಾ ಬಂದರೆ ಸರ್, ಅದು ರಿಪೋರ್ಟ್ ಮೇಲೆ ಬರೋದು ಬೇರೆ. ಒರಿಜಿನಲ್ ಕರೋನಾ ಬಂದರೆ ಭಯಂಕರ ಕಾಯಿಲೆ ಅದು. ನನಗೆ ಅನುಭವ ಕೂಡ ಬಂತು. ಉಸಿರಾಡೋಕೆ ಕೂಡ ಆಗಲ್ಲ, ಒಂದು ಡ್ರಾಪ್ ಉಸಿರಾಟ ಒಳಗಡೆಯಿಂದ ತಗೊಳಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಫುಲ್ ಶ್ವಾಸಕೋಶ ಫುಲ್ ಕಚ್ಚಿಡ್ದಂಗೆ ಆಗುತ್ತೆ, ಜೀವ ಹೋಯ್ತೇನೋ ಅನ್ನೋ ಅಂತ ಅಷ್ಟು ನೋವಾಗುತ್ತೆ. ಆ ಕ್ಷಣದಲ್ಲೂ ಕೂಡ ಅಮ್ಮ ಅಂತ ಕಣ್ಮಿಚ್ಚಿದ್ದು ಅಷ್ಟೇ. ಅದುವರೆಗೂ ನಾನು ಯಾರ್ಯಾರಿಗೆ ಹೀಲ್ ಮಾಡ್ತಾ ಇದ್ದೆ ಎಲ್ಲ ಸಿಂಬಲ್ಸ್ಗಳು ನನಗೆ ಬಿದ್ದಂಥದ್ದು ನನ್ನ ಚಕ್ರಗಳ ಮೇಲೆ ಆಟೋಮೆಟಿಕ್ ಪಿರಮಿಡ್ ಕ್ರಿಯೇಟ್ ಆದಂಥದ್ದು ಅಷ್ಟೇ. ಯಾವ ಹೈಯರ್ ಡೈಮೆನ್ಷನ್ ಎನರ್ಜಿ ಸಹ ಆ ಥರ ವರ್ಕ್ ಮಾಡ್ತಾ ಗೊತ್ತಿಲ್ಲ. ಆಟೋಮೆಟಿಕ್ ಏನು ಉಸಿರು ಕಟ್ಟಿತ್ತು, ಇದೆಲ್ಲ ಎಲ್ರಿಗೂ ಕಟ್ಟುಕತೆ ಅನ್ಸ್ಬೋದು, ವಾಸ್ತವವಾಗಿ ಒಳಗಡೆ ಬಂದಾಗ ಅನುಭವ ಆಗುತ್ತೆ. ಸೊ ಅಲ್ಲಿ ಯಾವಾಗ ನಾನು ಬದುಕುಳ್ದೆ, ಇದೇ ಥರ ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ. ಸೊ ಇದರಿಂದ ಏನೋ ಮಾಡಬೇಕು ಅಂತ ಅಲ್ಲಿ ಸ್ಟಾರ್ಟ್ ಆಯಿತು ನನ್ನ ರೇಖಿ ಅಭಿಯಾನ. ಅಲ್ಲಿ ಅದು ಆಗೋದಕ್ಕೆ ಇನ್ನೊಂದು ಕಾರಣ ಏನಂದರೆ, ನಾನು ಒರಿಜಿನಲ್ ಆಗಿ ನನ್ನ ಚಾನಲ್ ಓಪನ್ ಮಾಡೋದಕ್ಕೆ ಇದು ಮಾಡೋದಕ್ಕೆ ನಾನು ಯಾವುದೇ ರೇಖಿ ಥಾಟ್ ಇಟ್ಕೊಂಡು ಬಂದವಳಲ್ಲ. ಅಲ್ಲೂ ಕೂಡ ನೀವು ನಂಬಲಿಕ್ಕಿಲ್ಲ, ತುಂಬ ನಗ್ತೀರ ಕೂಡ. ನಾನು ಅಲ್ಲಿ ಸುಮ್ಮನೆ ನನಗೆ ತುಂಬ ಅಡುಗೆ ಮಾಡುವಂಥ ಹುಚ್ಚು, ಈ ನಳ ಮಹಾರಾಜರ ಥರ ನಂಗೆ ಸ್ವಲ್ಪ ಅಡುಗೆ ಇದೆಲ್ಲ ಬೇರೆ ಬೇರೆ ವೆರೈಟಿ ಡಿಶ್ ಮಾಡೋದು ಹುಚ್ಚು. ಅದಕ್ಕೆ ನಾನು ಮುರಳಿ ಸರ್ದು ನೋಡ್ತಾ ಇದ್ದೆ ಪ್ರೋಗ್ರಾಮ್ಗಳನ್ನು. ಅಲ್ಲಿ ವೆರೈಟಿ ಡಿಶ್ ಮಾಡಬೇಕು ಅಂತ ಹೋದವಳು ನಾನು. ಒಂದು ಚಾನಲ್ ಸ್ಟಾರ್ಟ್ ಮಾಡಿಕೊಂಡು ನಾನು ಫಸ್ಟ್ ಮಾಡಿದ್ದೆ ಒಂದು ದೋಸೆ ಮತ್ತು ಬೇರೆ ಥರ ಚಟ್ನಿ. ಅದನ್ನು ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಪ್ಲೋಡು ಆಗಿತ್ತು, ಅದನ್ನೆಲ್ಲ ವ್ಯೂವರ್ಸ್ ಕೂಡ ಬರ್ತಾಯಿತ್ತು. ಅಲ್ಲಿ ಯಾರೋ ಒಬ್ಬರು ನನ್ನ ಜ್ಞಾನೋದಯಕ್ಕೆ ಅಂತ ಒಬ್ಬರು ಮಾಸ್ಟ್ರು ಬಂದರು, ರೇಖಿ ಮಾಸ್ಟ್ರು. ಅವರು ಹೇಳ್ತಿದ್ದಂಥದ್ದೆಲ್ಲ ಹೆಂಗೆ ಅಂದರೆ, ರೇಖಿ ಬಗ್ಗೆ ಬೇರೆಯವರಿಗೆ ಒಂದು ತಪ್ಪು ಅಭಿಪ್ರಾಯವನ್ನು ಬಿತ್ತರಿಸ್ತಾ ಇತ್ತು. ಅದು ಒರಿಜಿನಲ್ ಆಗಿ ನೀವು ಒಂದು ಶಕ್ತಿಯನ್ನು ಆರಾಧನೆ ಮಾಡ್ತಾ ಇರ್ತೀರ. ಈಗ ನಾನೇ ಅಮ್ಮನವ್ರನ್ನ ಆರಾಧನೆ ಮಾಡ್ತಾ ಇರ್ತೀನಿ, ಅವ್ರ ಬಗ್ಗೆ ಇನ್ಯಾರಾದ್ರೂ ಹೇಗೋ ಮಾತಾಡಿದ್ರೆ ಸಹಿಸೋಕ್ಕಾಗಲ್ಲ. ಕಾರಣ ನನಗೆ ಅವ್ರ ಬಗ್ಗೆ ಇರೋ ನಂಬಿಕೆ, ಅವ್ರು ನಮ್ಮ ಜೀವನದಲ್ಲಿ ಮಾಡಿರೋ ಚಮತ್ಕಾರ. ಸೊ ನನ್ನ ಲೈಫಲ್ಲಿ ಎಲ್ಲಾನು ಕೊಟ್ಟಿದೆ, ಎಲ್ಲ ನೊಂದಾಗ ನನಗೆ ಬೇಕಾದಂತಹ ಎಲ್ಲ ಮಾನಸಿಕವಾಗಿ ನಾನು ಸದೃಢವನ್ನಾಗಿ ಮಾಡಿದೆ, ಆರೋಗ್ಯ ಕೊಟ್ಟಿದೆ, ಅಭಿವೃದ್ಧಿ ಕೊಟ್ಟಿದೆ, ಸಕ್ಸಸ್ಸನ್ನು ಕೊಟ್ಟಿದೆ. ನನ್ನದಲ್ಲದ ಒಂದು ವಿಲ್ ಪವರ್ನ ನನಗೆ ಈ ರೀತಿ ಬಿಲ್ಡ್ ಮಾಡಿದೆ. ಇದ್ರ ಬಗ್ಗೆ ಇವ್ರೇನು ಹೇಳ್ತಾರೆ, ಬಾಯಿ ಬಿಟ್ಟರೆ ನಾನು ಇನ್ನೇ ಹೇಳೋದಲ್ಲ, ಪ್ರೇತಾತ್ಮ ಪ್ರೇತಾತ್ಮ ಅಂತ ಹೇಳ್ತಾ ಇದ್ರು. ರೇಖಿ ಅಂದರೆ ಪ್ರೇತಾತ್ಮ ಅಲ್ಲ, ಪ್ರೇತಬಾಧೆಯಿಂದ ಒದ್ದಾಡೋದು ಅಲ್ಲ, ರಿಲೀಸ್ ಮಾಡೋದು ಅಲ್ಲ. ರೇಖಿ ಅಂದರೆ ಅದಮ್ಯ, ಅದು ಅದ್ಭುತವಾದ ಶಕ್ತಿ. ಅದು ಸಂಚಾರ ಆದವನು ಅವನೇ ಅದ್ಭುತವಾದ ಚೈತನ್ಯ ಆಗ್ತಾನೆ. ಇವ್ರು ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಡು ಸರ್ ನಂದು ಅವಾಗ ಇನ್ನೂ ಅದು ಇದ್ದಿದ್ದು ಚಂದ್ರಶೇಖರ ಟಾಕ್ಸ್ ಅಂತ ನಾನು ಮಾಡಿದ್ದು. ಜಸ್ಟ್ ಆ ವಿಡಿಯೋವನ್ನು ಡಿಲೀಟ್ ಇನ್ನೂ ಕೂಡ ಮಾಡಿದೆ, ನನ್ನ ಚಾನಲಲ್ಲಿ ಈಗಲೂ ಸಿಗುತ್ತದು.
ಓಕೆ.
ಪ್ರಪ್ರಥಮ ಬಾರಿಗೆ ಗೀತಾ ಚಂದ್ರಶೇಖರ್ ಹೋಗಿ ಮಾಡಿದ ದೋಸೆನೆ, ಅಲ್ಲಿ ರೇಖಿ ಮಾಡಿಲ್ಲ ಅಲ್ಲಿಗೆ. ಅಂದರೆ ಇಲ್ಲಿ ಏನೇನು ಮಾಡೋ ಮೈಂಡ್ ಸೆಟ್ ಇರಲಿಲ್ಲ. ಆವಾಗ what is reiki ಅಂತ ಒಂದು ವಿಡಿಯೋ ಬಿಟ್ಟೆ. ಅದಾದ್ಮೇಲೆ ಅದಕ್ಕೆ ರೆಸ್ಪಾನ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ರೇಖಿ ಬಗ್ಗೆ ಹೇಳ್ತಾ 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 ಹೋಗಿ ನಾನು ಒಳಗಡೆ ಹೋದವಳಷ್ಟೆ.
ಸೊ ಇಲ್ಲಿ ಒಂದು ಅವೇರ್ನೆಸ್ಸನ್ನು ಮೂಡಿಸ್ಬೇಕು ಅನ್ನೋದಕ್ಕೋಸ್ಕರ ಇಲ್ಲಿ ಕೂಡ ಬಂದಿದ್ದು. ಅದಾದ್ಮೇಲೆ ಇದು ಇಷ್ಟೇ ಸಾಕಾಗಲ್ಲ, ಬರ್ತಾರೆ, ಬಂದವ್ರಿಗೆ ಜಸ್ಟ್ ನಮ್ಮ ಥರ ಈಗ ಚಾರ್ಟ್ ಇಸ್ಕೊಂಡು, ಈಗ ನಾವೇನೋ ನೆಸೆಸಿಟಿ ಇತ್ತು ಅಭ್ಯಾಸ ಮಾಡ್ತಿದ್ವು, ಬೇರೆಯವ್ರು ದೀಕ್ಷೆ ಕೊಟ್ಟು ನಾನು ಇದ್ರಲ್ಲಿ ಫೇಲ್ ಆದೇನೋ ಸೌಂಡ್ ಕೇಳಬಾರ್ದು, ಹೇಗೋ ನಾನು ಅರ್ಲಿ ಮಾರ್ನಿಂಗ್ 4:30ಗೆ ಪ್ರಾಕ್ಟೀಸ್ ಮಾಡ್ತೀನಿ, ಕಮ್ ವಿತ್ ಮೀ, ಬನ್ನಿ ನೀವು ನನ್ನ ಜೊತೆ. ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದೆ. ಅಲ್ಲಿ ಸ್ಟಾರ್ಟ್ ಆಯ್ತು ರೇಖಿ ಅಭಿಯಾನ. ಅರ್ಲಿ ಮಾರ್ನಿಂಗ್ ನಾವು ಪಡೆದಂತಹ ರೇಖಿ ದೀಕ್ಷಾ ಚಾರ್ಜ್ಗೆ ನಿಮಗೆ 4:30ಗೆ ಒಬ್ಬ ಮಾಸ್ಟರ್ ಎದ್ದು ಕೂರ್ತಾರೆ ಅಂದರೆ, ನಿಮಗೋಸ್ಕರ ಎದ್ದು ಬಂದು ಪ್ರಾಕ್ಟೀಸ್ ಮಾಡಿಸ್ತಾರೆ ಅಂದರೆ, ನಾವು ಚೈತನ್ಯಗಳಾಗಿದ್ದೀವಿ, ನೀವು ಆಗಿ ಅಂತ ಅಲ್ಲಿ ಸ್ಟಾರ್ಟ್ ಆಯಿತು. ಅವಾಗ ಅಂದ್ಕೊಂಡೆ, ಅವರು ಒಂದಷ್ಟು ಜನಗಳಿಂದ ಬಂದಿದ್ದ ಎಲ್ಲ ರಿಪೋರ್ಟ್ಸ್ಗಳು, ಮೇಡಮ್ ನಾನು ಒಳಗಡೆ ಬಂದಮೇಲೆ ನನ್ನ ಲೈಫಲ್ಲಿ ಅದ್ಭುತಗಳಾಯಿತು ಮೇಡಮ್, ಸೂಪರ್ ಮೇಡಮ್, ರೇಖಿ ಅನ್ನೋದೊಂದು ಅದ್ಭುತವಾದ ಶಕ್ತಿ, ನಾನು ಎಷ್ಟೇ ನೋವಿದ್ರು ಒಳಗಡೆ ಬಂದರೆ ಮರಿತೀನಿ, ಒಬ್ಬರು ನೋವನ್ನು ಮರೆಸುತ್ತೆ ಅಂದರೆ 10 ಜನರು ನೋವು ಮರೆಸುತ್ತೆ, ಇದು ಮನೆ ಮನೆಗೂ ತಲುಪಬೇಕು. ಮಿಕಾವೋ ಅವ್ರ ಆಸೆ ಕೂಡ ಇದೆ ಸರ್. 19ನೇ ಶತಮಾನದಲ್ಲಿ ಮಿಕಾವೋ ಅವ್ರು ಕಂಡಂತಹ ಒಂದು ಕನಸನ್ನ 21ನೇ ಶತಮಾನ ಆದರೂ ನಾವು ಪೂರೈಸಿಲ್ಲ ಅಂದರೆ we are waste. ಹಾಗಾಗಿ ಈ ರೇಖಿ ಅಭಿಯಾನ ಅನ್ನೋದು ಮನೆ ಮನೆಗೂ ತಲುಪಬೇಕು ಅನ್ನೋದಕ್ಕೋಸ್ಕರನೇ ಎಷ್ಟೋ ಲೈವ್ ಕ್ಲಾಸ್ಗಳು ನಡೀತಾ ಇದೆ. ಈ ಬೆಂಗಳೂರು ಇರಬಹುದು, KR ಪೇಟೆನಲ್ಲಿ ಇಲ್ಲೆಲ್ಲ ಕೂಡ ಲೈವ್ ಕ್ಲಾಸ್ಗಳನ್ನ ಕೂಡ ನಾವು ಕಂಡಕ್ಟ್ ಮಾಡ್ತಾನೆ ಇರ್ತೀವಿ. ನಮ್ಮ
ಈಗ ಸರಿಸುಮಾರು ಎಷ್ಟು ಜನ ಇದ್ದಾರೆ ಮೇಡಮ್ ಈಗ? ಅಂದರೆ ಓವರಾಲ್ ಎಷ್ಟು ಜನ ನಿಮ್ಮಿಂದ ರೇಖಿ ದೀಕ್ಷೆಯನ್ನು ಪಡ್ಕೊಂಡು?
ಸರ್ ಸರ್ ಒಂದು 6-7 ಸಾವಿರ ಜನ ಮೇಲಾಗಿರ್ಬೇಕು ಸರ್.
ಓಕೆ ಓಕೆ
ಅಂದರೆ ನಾನು 2018ರಿಂದನೂ ಆನ್ಲೈನಲ್ಲೇ ಎಲ್ಲ ನನಗೆ ಬೆರಳೆಣಿಕೆ ಜನ ಮಾತ್ರ ಲೈವ್ ಕ್ಲಾಸಿಗೆ.
ಆನ್ಲೈನಲ್ಲೇ ಎಲ್ಲರೂ? ಹಾಂ,
ಈಗ ನಾನು ಬೆಂಗಳೂರಲ್ಲಿ ಮಾಡುವಂಥದ್ದು, KR ಪೇಟೆನಲ್ಲಿ ಮಾಡುವಂಥದ್ದು ಇದೆಲ್ಲ ನಡೆದಾಗ ಬೆರಳೆಣಿಕೆ ಜನ ಮಾತ್ರ. ಆಮೇಲೆ ಕೆಲವೊಬ್ರು ಹೇಳ್ತಾರೆ, ಇಲ್ಲ ಇದು ನೇರವಾಗಿ ಮಾತ್ರ ವರ್ಕ್ ಆಗುತ್ತೆ, ಆನ್ಲೈನಲ್ಲಿ ವರ್ಕ್ ಆಗಲ್ಲ. ಸರ್ ನನ್ನ ಸ್ಟೂಡೆಂಟ್ಗಳೆಲ್ಲ ಏನು ದೀಕ್ಷೆ ತೊಗೊಂಡು ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ, ಎಲ್ಲ ಆನ್ಲೈನ್ ಸ್ಟೂಡೆಂಟೇ, ಯಾರು ಆಫ್ಲೈನ್ ಬಂದವರೇ ಅಲ್ಲ, ನೇರವಾಗಿ ಬಂದವರೇ ಅಲ್ಲ. ನಿಮ್ಮನ್ನ ಒಮ್ಮೆ ನೋಡಬೇಕು ಅಂತ ಆಮೇಲೆ ಬಂದವರು ಸಕ್ಸಸ್ಸನ್ನು ತಗೊಂಡು. ಹಾಗಾಗಿ ಆನ್ಲೈನ್ ಆಫ್ಲೈನ್ ವರ್ಕ್ ಆಗೋದಲ್ಲ ಅದು, ರೇಖಿ ಮಾಸ್ಟರ್ ಕೆಪಾಸಿಟಿ, ಅವ್ರಿಗೇನು ತಾಕತ್ತಿದೆಯೋ ಅದ್ರ ಮೇಲೆ ಅವರ ಎನರ್ಜಿನ ಕನೆಕ್ಟ್ ಮಾಡ್ತಾರೆ.
ಎಸ್. ಫಸ್ಟ್ ನಿಮ್ಮ ಎನರ್ಜಿ ಕರೆಕ್ಟಾಗಿರಬೇಕು.
ಫಸ್ಟು ಇವಾಗ ನನ್ನ ಹತ್ರ ಇದ್ರೆ ನಾನು ನಿಮಗೆ ಕೊಡ್ತೀನಿ.
ಹಾಂ, ಕರೆಕ್ಟ್.
ಎಲ್ಲಿ ನಾನು ಹೇಳೋದು ಒಂದು ಡಿಸ್ಟೆನ್ಸ್ Healing ಮಾಡ್ತೀನಿ ಅಂತ ಹೇಳ್ತಾರಲ್ಲ ಎಲ್ಲ masters, distance healing energy connect ಮಾಡ್ತೀರಾ ಅಂದರೆ ಮತ್ತೆ ಏನಕ್ಕೆ ನಿಮ್ಗೆ ರೇಖಿ ಎನರ್ಜಿ ಕನೆಕ್ಷನ್ಸ್ ಮಾಡೋಕ್ಕಾಗಲ್ಲ? That is my question. ಆಗತ್ತೆ ಅದು, ಬಟ್ ಏನಕ್ಕೆ ಅಂದರೆ ಅದು ಮಾಡೋ ವಿಧಾನ ನಿಮಗೆ ಗೊತ್ತಿಲ್ಲದೆ ಇರ್ಬೋದು. ಹಾಗಾಗಿ ಇಲ್ಲಿ ಯಾವುದೇ ಆಗಲಿ, ನೀವು ಆನ್ಲೈನ್ ಮಾಡಿ ಆಫ್ಲೈನ್ ಮಾಡಲಿ, ಪರಿಪಕ್ವವಾಗಿ ಮಾಡಿದಾಗ 100% ಬರುವಂಥವ್ರು ಇಲ್ಲಿ ಏನಕ್ಕೆ ಸಕ್ಸಸ್ ಆಗ್ತಾರೆ ಒಂದು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ ಸರ್, ನಾನು ಫ್ರೀ ಕ್ಲಾಸಸ್ಗಳನ್ನ ಆರಂಭ ಮಾಡಿದ್ಮೇಲೆ, ದೀಕ್ಷೆಗಷ್ಟೇ ಫೀಸನ್ನು ಪಡೆದು ಫ್ರೀ ಕ್ಲಾಸಸ್ ಆರಂಭ ಮಾಡಿದ್ಮೇಲೆ ತುಂಬ ಎಷ್ಟೋ ಮಾಸ್ಟರ್ಸ್ಗಳಲ್ಲಿ ತುಂಬ ಬದಲಾವಣೆ ನಾನು ನೋಡಿದ್ದೀನಿ. ಫ್ರೀ ವೆಬಿನಾರ್ಗಳನ್ನ ಮಾಡ್ತಾ ಇದ್ದಾರೆ ಅವರು ಕೂಡ. ಇಲ್ಲ ನಾವು ಕೂಡ ಅಷ್ಟೇ 1005 ರೂಪಾಯಿಗೆ, ಯಾಕೆಂದ್ರೆ ನಾನು ಮೊದಲೇ ಅವ್ರನ್ನೆಲ್ಲ ಕೇಳಿದ್ದೀನಿ, 10,000, 5,000, 8,000 ಈ ಥರ ಎಲ್ಲ.
ನಿಮ್ಮನ್ನು ನೋಡಿ ಒಂದಿಷ್ಟು ಜನ ಬದಲಾವಣೆ. ಹಾಂ ಹಾಂ ಹಾಂ,
ಇಲ್ಲ ನಾವು 1005 ರೂಪಾಯಿಗೆ ಕೊಡ್ತೀನಿ ಅನ್ನೋರು ಇದ್ದಾರೆ. ಸಾಕಲ್ಲ ಸರ್ ಅಭಿಯಾನ, ಚೇಂಜಸ್ ನಾವು ಇನ್ನೆಲ್ಲೂ ಹುಡ್ಕೋದು ಬೇಡ.
ಅಲ್ವಾ? ಎಸ್,
ಹಾಗಾಗಿ ನಿಮ್ಮ ಉದ್ದೇಶ ಒಳ್ಳೇದಿತ್ತು ಅಂದ್ರೆ ಯೂನಿವರ್ಸ್ ಕೂಡ ಅದಕ್ಕೆ ಸಪೋರ್ಟ್ ಮಾಡುತ್ತೆ.
ಖಂಡಿತ.
ನಾನು ಹೇಳೋದು ಅದಕ್ಕೆ ನಾನೇ ಆಗಬೇಕು ಅಂತಿಲ್ಲ, ಯಾರಾದರೂ ಓಕೆ ಪರಿವರ್ತನೆ ಮಾಡ್ತಾ ಇದ್ದೀರಾ, ಜಸ್ಟ್ ತಗೊಳ್ಳಿ, ಎಂಜಾಯ್ ಮಾಡಿ, ಆ ಒಂದು ಆ ವಿಶ್ವಶಕ್ತಿ ಒಳಗಡೆ ಬನ್ನಿ. ಬಂದ ಮೇಲೆ ಸಾಧ್ಯ ಆದಷ್ಟು ನಾವು ಹೇಳಿದ ಥರ ಪ್ರಾಕ್ಟೀಸ್ ಮಾಡಿ, ನೀವೇನಕ್ಕೆ ವಿನ್ ಆಗಲ್ಲ ಅಂತ ಆಮೇಲೆ ನಾವು ನೋಡ್ತೀವಿ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ.
Correct correct. Yes madam, ಖಂಡಿತ.
Thank you.
ಮೇಡಮ್ ಹೇಳಿರೋದು ಬಹುಶಃ ಸುಮಾರು ಜನರಿಗೆ ನಾಟಿರಬಹುದು ಅಂತ ಅನ್ಕೊತೀನಿ. ಇವರ ತರಗತಿಗಳಿಗೆ ಏನಾದರೂ ನೀವು ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ಡಿಸ್ಪ್ಲೇಯಲ್ಲಿ ಅವ್ರ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಒಂದ್ಸಲ ಅವ್ರಿಗೆ ನೇರವಾಗಿ ಕರೆ ಮಾಡಿ ಮಾತಾಡಿ. ಸೊ ಯಾವ ಸಮಯದಲ್ಲಿ ಜಾಯಿನ್ ಆಗಬೇಕು ಅನ್ನೋದನ್ನು ನೀವು ನಿರ್ಧಾರ ಮಾಡ್ಕೊಳ್ಳಿ. ರೇಖೆ ಅಂದ ತಕ್ಷಣ ನೀವು ಏನೋ ಒಂದಿಷ್ಟು ಸಮಯ ಕೊಡಬೇಕು ಅಂತಿಲ್ಲ, ಆದರೆ ಒಂದು ಮಿನಿಮಮ್ ಸಮಯವನ್ನು ಕೊಡಬೇಕು. ಜೊತೆಗೆ ನಿಮ್ಮ ಹತ್ರ ಒಂದು ಬದ್ಧತೆ ಇರಬೇಕು, ಅಂದರೆ ನಾನು ಮಾಡ್ತೀನಿ ಅನ್ನುವಂಥ ಬದ್ಧತೆ ಇರಬೇಕು. ಇದಿದ್ದಾಗ ಮಾತ್ರ ಇದು ಪವರ್ಫುಲ್ಲಾಗಿ ವರ್ಕ್ ಆಗೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದಗಳು.
Thank you.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಏನೇ ಡೀಟೇಲ್ಸ್ ಬೇಕಿದ್ರೂ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಒಮ್ಮೆ ಓದ್ಕೊಳ್ಳಿ. ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ವಾಟ್ಸಪ್ ನಂಬರ್ ಇರುತ್ತೆ, ಪ್ರತಿಯೊಂದಕ್ಕೂ ಕೂಡ ನೀವು ಕಾಲ್ ಆದರೂ ಮಾಡಬಹುದು ಅಥವಾ ಮೆಸೇಜ್ ಆದರೂ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.